ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಇಂಟರ್ವ್ಯೂಲಿ ಇರುವವರು ಎಕ್ಸ್ ಎಂ ಎಲ್ ಎ ಆಗಿರುವಂತಹ ಜಯರಾಮ್ ಶೆಟ್ಟಿ. ಇದರ ಜೊತೆಗೆ ಅಬ್ಬಕ್ಕ ಉತ್ಸವ ಸಮಿತಿ ಇದರ ಸ್ವಾಗತ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವರ ಜೀವನ ಚರಿತ್ರೆ ಯಾವ ರೀತಿಯಾಗಿದೆ ಅವರನ್ನು ಸ್ವಲ್ಪ ಮಾತಾಡಿಸ್ತಾ ಹೋಗಬೇಕು ನಾವು.
ಅದಕ್ಕೂ ಮುಂಚೆ ಇವರ ಬಗೆಗಿನ ಒಂದು ವಿಟಿ ಇದೆ, ನೋಡ್ಕೊಂಡು ಬನ್ನಿ. ದಿವಂಗತ ಕೊಂಡೆವೂರು ಮತ್ತು ದಿವಂಗತ ಕುತ್ತಾರುಗುತ್ತು ಸುಂದರಿ ದಂಪತಿಯ ಏಕೈಕ ಸುಪುತ್ರರಾಗಿ ಜನಿಸಿದ ಜಯರಾಮ ಶೆಟ್ಟಿಯವರು ಬಡ ಕುಟುಂಬದಲ್ಲಿ ಜನಿಸಿದರೂ ಪ್ರೀತಿಯ ಅಭಾವವನ್ನು ಎಂದಿಗೂ ಅನುಭವಿಸಲಿಲ್ಲ. ಕೇವಲ ಒಂದು ವರ್ಷದ ಮಗುವಾಗಿದ್ದಾಗಲೇ ತಂದೆಯನ್ನ ಕಳೆದುಕೊಂಡ ಶೆಟ್ರು ತಾಯಿಯ ಆರೈಕೆ ಮತ್ತು ಮಾರ್ಗದರ್ಶನದಲ್ಲಿ ಬೆಳೆದು ಜೀವನದ ಮೌಲ್ಯಗಳನ್ನು ಅರಿತುಕೊಂಡರು. ಸುಮಾರು ನಾಲ್ಕು ಮೈಲಿ ನಡೆದು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಮುಗಿಸಿದ ಅವರು ನಂತರ ಅಂದಿನ ಸರ್ಕಾರಿ ಕಾಲೇಜಾಗಿದ್ದ ಇಂದಿನ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪದವಿ ಪಡೆದು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದರು. ಬಳಿಕ ಸಿಪಿಸಿ ಕಂಪನಿಯಲ್ಲಿ ನೂರ ಅರವತ್ತು ರೂಪಾಯಿ ಸಂಬಳದ ಉದ್ಯೋಗವನ್ನು ಆರಂಭಿಸಿ ಜೀವನ ಪಯಣಕ್ಕೆ ಪಾದಾರ್ಪಣೆ ಮಾಡಿದರು. ಕಂಪನಿಯ ಪಕ್ಕದಲ್ಲಿದ್ದ ಜನಸಂಘದ ಕಚೇರಿ ಅವರಲ್ಲಿ ರಾಜಕೀಯದತ್ತ ಒಲವು ಮೂಡಿಸಿತು. ಕ್ರಮೇಣ ಜನಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿ ಸಂಘಟನೆಗೆ ಬಲ ತುಂಬಿದರು. ಕೃಷಿ ಪ್ರಧಾನ ಕುಟುಂಬದಲ್ಲಿ ಬೆಳೆದ ಈ ಸರಳ ಯುವಕ ಮುಂದಕ್ಕೆ ಹೈ ವೋಲ್ಟೇಜ್ ಕ್ಷೇತ್ರವಾದ ಉಳ್ಳಾಲವನ್ನ ಪ್ರತಿನಿಧಿಸಿ ಶಾಸಕರ ಹುದ್ದೆಯನ್ನ ಅಲಂಕರಿಸಿದ್ದು ಶೆಟ್ರ ಜೀವನದ ಮಹತ್ವದ ಘಟ್ಟವಾಗಿತ್ತು. ಜಯರಾಮ ಶೆಟ್ಟಿಯವರು ಶ್ರೀಮತಿ ಜ್ಯೋತಿ ಜೆ ಶೆಟ್ಟಿ ಅವರನ್ನ ವಿವಾಹವಾಗಿ ಇಬ್ಬರು ಮಕ್ಕಳ ಜೊತೆ ಸುಖಿ ಸಂಸಾರವನ್ನು ನಡೆಸುತ್ತಿದ್ದಾರೆ. ತಮ್ಮ ಅವಧಿಯಲ್ಲಿ ಜನಸೇವೆಯೇ ಜನಾರ್ದನ ಸೇವೆ ಎಂಬ ಧ್ಯೇಯವನ್ನು ಅಳವಡಿಸಿಕೊಂಡ ಇವರು ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರವಾಗಿ ತುಂಬೆ ನೀರಾವರಿ ಯೋಜನೆಯ ರೂಪುರೇಷೆ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಬಡಬಗ್ಗರ ಸಮಸ್ಯೆಗಳಿಗೆ ಧ್ವನಿಯಾಗಿ ದನಿಯಾಗಿ ಜನಪರ ಚಿಂತನೆಗಳಿಂದ ಜನಮನ ಗೆದ್ದರು. ಮತ್ತೊಂದು ಬಾರಿ ಅಭ್ಯರ್ಥಿಯಾಗುವ ಕನಸು ಹೊತ್ತಿದ್ದ ಶೆಟ್ರಿಗೆ ಕೊನೆ ಕ್ಷಣದಲ್ಲಿ ತಾವು ನಂಬಿದವರಿಂದಲೇ ನಿರಾಸೆ ಅನುಭವಿಸಿದ್ದು ಅವರ ರಾಜಕೀಯ ಬದುಕಿನ ಕಹಿ ಅನುಭವ. ಆದಾಗ್ಯೂ ಅವರ ಮನೋಬಲ ಕಳೆದುಕೊಳ್ಳದೆ ಕ್ರಮೇಣ ಸಕ್ರಿಯ ರಾಜಕೀಯದಿಂದ ದೂರ ಸರಿದು ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿದರು.
ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಮೊದಲನೇದಾಗಿ ಸರ್, ನೀವೀಗ ಎಕ್ಸ್ ಎಮ್ ಎಲ್ ಎ ಅನ್ನುವ ವಿಚಾರ ಎಲ್ಲರಿಗೂ ಗೊತ್ತಿದೆ. ಆದರೆ ಆ ಕಾಲಘಟ್ಟದಲ್ಲಿ ನೀವೊಂದು ಎಮ್ ಎಲ್ ಎ ಆಗ್ಲಿಕ್ಕೋಸ್ಕರ ಎಷ್ಟೊಂದು ಪ್ರಯತ್ನ ಪಟ್ರಿ ಅಂತ?
ನಾನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನನ್ನ ಕಾಲೇಜ್ ಫೈನಲ್ ಇಯರ್ ಆಗ ಆವಾಗ ನಮ್ಮ ಈ ಗ್ರಾಮದಲ್ಲಿ ಕಮ್ಯುನಿಸ್ಟರ ಪ್ರಾಬಲ್ಯ ಇತ್ತು ಜಾಸ್ತಿ, ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟರೇ ಇತ್ತು. ಅದಕ್ಕೆ ಆದ್ದರಿಂದ ಅದಕ್ಕೊಂದು ಪರ್ಯಾಯವಾದಂಥ ಪಾರ್ಟಿ ಕಟ್ಟಬೇಕಂತ ನಮ್ಮ ಊರಿನ ತರುಣರೆಲ್ಲ ಒಟ್ಟಾಗಿದ್ದುಕೊಂಡು ಒಂದು ಸಭೆಯನ್ನು ಕರೆದು ನಾವು ಜನಸಂಘದ ಸಮಿತಿಯನ್ನು ಮಾಡಿದೆವು. ಆವಾಗ ನನ್ನನ್ನು ಕಾರ್ಯದರ್ಶಿಯನ್ನಾಗಿ ಮಾಡಿದರು. ಆ ವರ್ಷ ನಾನು ಗ್ರಾಮದ ಕಾರ್ಯದರ್ಶಿ, ಅದರ ಮರು ವರ್ಷ ನಾನು ಕ್ಷೇತ್ರದ ಜತೆ ಕಾರ್ಯದರ್ಶಿ, ಅದರ ನಂತರ ನಾನು ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ. ಹಾಗೆ ಪ್ರಧಾನ ಕಾರ್ಯದರ್ಶಿಯಾದ ನಾವು ಎಮ್ ಎಲ್ ಎ ಆಗುವವರೆಗೂ ನಾನೇ ಪ್ರಧಾನ ಕಾರ್ಯದರ್ಶಿ ಈ ಕ್ಷೇತ್ರದಲ್ಲಿ. ಹಲವಾರು ಅಧ್ಯಕ್ಷರು ಆಗಿದ್ದರು. ಈ ಪಾರ್ಟಿ ಆವಾಗ ಏನಿರಲಿಲ್ಲ. ನನಗೆ ಗೊತ್ತಿದ್ದ ಮಟ್ಟಿಗೆ ಸಾವಿರದ ಒಂಬೈನೂರ ಅರವತ್ತ ಅರವತ್ತ್ನಾಲ್ಕು ಇಸವಿ ವ್ಯತ್ಯಾಸ ಇರ್ಬೋದು. ರಘುನಾಥ್ ಕೋಟ್ಯಂಕರ್ ಎಂಬವರು ಜನಸಂಘದಲ್ಲಿ ಇಲ್ಲಿ ಸ್ಪರ್ಧೆ ಮಾಡಿದರು, ಐನೂರು ಓಟನ್ನು ಪಡ್ಕೊಂಡಿದ್ದರು. ಆನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಎಪ್ಪತ್ತ ಒಂದರಲ್ಲಿ ನಾರಾಯಣ ಶೆಟ್ಟರು ಸ್ಪರ್ಧೆ ಮಾಡಿದಾಗ ನಾಲ್ಕು ಸಾವಿರ ಓಟನ್ನು ಪಡ್ಕೊಂಡ್ರು. ಆವಾಗ ನಮ್ಮ ಮೇಲೆ ಒತ್ತಡ ಇತ್ತು, ನೀವೆಲ್ಲ ತರುಣರು, ನೀವು ನಮ್ಮ ಪಾರ್ಟಿಯನ್ನು ಸೇರಬೇಕು, ಕಾಂಗ್ರೆಸ್ಸಿಗೆ ಒಂದು ಪರ್ಯಾಯ ಪಾರ್ಟಿ ಉಳ್ಳಾಲದಲ್ಲಿ ಅಗತ್ಯ ಇದೆ ಅಂತ ಹೇಳಿದರೆ ನಾವು ಜನಸಂಘದ ಸಮಿತಿಯನ್ನು ಮಾಡಿದೆವು. ಆ ನಂತರದ ಅಭಿವೃದ್ಧಿ.
ಓಕೆ ಸರ್, ನಿಮ್ಮ ಒಂದು ರಾಜಕೀಯ ಜರ್ನಿಯ ಬಗ್ಗೆ ನಾವು ಮಾತಾಡಿಸ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಿಮ್ಮ ಬಾಲ್ಯ ಜೀವನ ಯಾವ ರೀತಿಯಾಗಿ ಇತ್ತು ಅಂತ?
ನಾನು ನಮ್ಮ ಗ್ರಾಮದಲ್ಲಿ ಗ್ರಾ ಪ್ರಾಥಮಿಕ ಶಾಲೆಯಲ್ಲಿ ಐದನೇ ಕ್ಲಾಸಿನವರೆಗೂ ಹೋಗಿದ್ದೆ. ಬಡತನ ಇತ್ತು ಆಗ ಎಲ್ಲ. ದೂರದ ಆನಂದಾಶ್ರಮ ಹೈಸ್ಕೂಲ್ಗೆ ಇಲ್ಲಿಂದ ನಾಲ್ಕೂವರೆ ಐದು ಕಿಲೋಮೀಟ್ರ್ ಉಂಟು, ನಡ್ಕೊಂಡು ಹೋಗಿ ನನ್ನ ಹೈಸ್ಕೂಲನ್ನು ಅಲ್ಲಿ ಕಂಪ್ಲೀಟ್ ಮಾಡಿದ್ದೇನೆ. ಆನಂತರ ಈಗಿನ ಯೂನಿವರ್ಸಿಟಿ ಕಾಲೇಜ್, ಆಗಿನ ಸರ್ಕಾರಿ ಕಾಲೇಜಿನಲ್ಲಿ ಪಿ ಯು ಸಿ ಮತ್ತು ಬಿ ಕಾಮ್ ಡಿಗ್ರಿಯನ್ನು ಮಾಡಿಕೊಂಡಿದ್ದೇನೆ. ಅಲ್ಲಿಂದ ನಾನು ಒಂದು ಒಂದು ಎಪ್ಪತ್ತರಲ್ಲಿ ನಂದು ಅರವತ್ತೊಂಬತ್ತು ಕಡೆ ಭಾಗದಲ್ಲಿ ಗ್ರ್ಯಾಜುಯೇಷನ್ ಆಯಿತು. ನನಗೆ ನಾನು ಗ್ರ್ಯಾಜುಯೇಷನ್ ಆದ ಸ್ವಲ್ಪ ಸಮಯದಲ್ಲಿ ನನಗೆ ಸಿ ಪಿ ಸಿ ಕಂಪನಿಯಲ್ಲಿ ಕೊಡಿಯಾಲ್ಬೈಲಿನಲ್ಲಿ ನಾನು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಸಿಕ್ಕಿತ್ತು. ನೂರ ಅರವತ್ತು ರೂಪಾಯಿ ಸಂಬಳ ಆ ಕಾಲದಲ್ಲಿ.
ಓಕೆ, ಆ ಕಾಲಘಟ್ಟದಲ್ಲಿ. ಓಕೆ, ಬಾಲ್ಯದ ಜೀವನ ಕಷ್ಟವಾಗಿತ್ತ ಹೇಗೆ ಅಂತ? ರಿಚ್ ಫ್ಯಾಮಿಲಿಯಾ ಯಾವ ರೀತಿ?
ತುಂಬ ಕಷ್ಟ ಇತ್ತು, ತುಂಬ ಕಷ್ಟ. ಅಂದರೆ ನಮಗೆ ಕೃಷಿ ಇತ್ತು, ಹಿರಿಯವರ ಬಂದದ್ದು. ಅದನ್ನು ಕೃಷಿ ಮಾಡಿ ನಾನು ಮತ್ತು ನನ್ನ ತಾಯಿ ಇಬ್ಬರೇ, ಬೇರೆ ಯಾರೂ ಇಲ್ಲ. ಆದ್ದರಿಂದ ನಮ್ಮ ಇಲ್ಲಿಯ ಜನರಿಂದ ಕೃಷಿ ಮಾಡಿಸಿಕೊಂಡಾಗ ನಾನು ಶಾಲೆಗೆ ಹೋಗಿದ್ದಾಗ ನಮಗೆ ಕೃಷಿಯಲ್ಲಿ ಅದಕ್ಕೆ ಮಾಡಲಿಕ್ಕೆ ವ್ಯತ್ಯಾಸ ಇತ್ತು. ಆದ್ದರಿಂದ ಆ ಗದ್ದೆಯಲ್ಲಿ ಏನು ಬೆಳೀತದೆ ಅದೇ ಆದಾಯ, ಬೇರೆ ಏನಿಲ್ಲ. ನನ್ನ ತಂದೆ ಕೊಂಡೆ ಊರು ಅಂತ ಉಪ್ಪಳದ ಹತ್ತಿರ. ನಾನು ಸಣ್ಣ ಮಗುವಿರುವಾಗ, ಒಂದು ವರ್ಷದ ಮಗುವಿರುವಾಗ ತೀರ್ಕೊಂಡಿದ್ದರೆ. ಆಗಿನ ಪ್ರಕಾರ ನಮ್ಮ ನಿಯಮಾವಳಿ ಅಥವಾ ಜಾತಿ ಪದ್ಧತಿ ಪ್ರಕಾರ ನನ್ನ ತಾಯಿ ಇಲ್ಲಿ ತವರ ಮನೆಗೆ ಇಲ್ಲಿಗೆ ಬಂದಿದ್ದರು. ಅಲ್ಲಿಂದ ನಮ್ಮ ಹಿರಿಯವರ ಭೂಮಿಯಲ್ಲಿ ಇದನ್ನು ನಾನು ಕೃಷಿ ಮಾಡಿಕೊಂಡು ಕಷ್ಟದಿಂದ ಜೀವನ ಆಗ್ತಿತ್ತು. ಅವರು ಒಬ್ಬರು ಹೆಣ್ಣಾಗಿದ್ದುಕೊಂಡು ಕೃಷಿಯನ್ನೆಲ್ಲ ಅವರೇ ನಿಭಾಯಿಸಿಕೊಂಡು ನನ್ನನ್ನು ಶಾಲೆಗೆ ಕಳಿಸಿ ನನ್ನನ್ನು ಕಾಲೇಜಿನವರೆಗೆ ಓದಿಸಿದ್ದಾರೆ.
ನೀವು ಬಾಲ್ಯದಲ್ಲಿ ತುಂಬಾನೇ ಚೂಟಿ ಆಗಿದ್ರಾ?
ಹಾಗೇನಿಲ್ಲ, ಸಾಧಾರಣ ಎಲ್ಲ ಹುಡುಗರಾಗಿ ನಾನು ಚೂಟಿ ಅಂತ ಹೇಳುವಷ್ಟು ನಮ್ಮ ಹತ್ರ ಸಾಮರ್ಥ್ಯನೇ ಇರಲಿಲ್ಲ, ಅನುಕೂಲನೂ ಇರಲಿಲ್ಲ.
ಓಕೆ, ನೀವು ಆಗಲೇ ಹೇಳಿದ್ರಿ ನೂರ ಅರವತ್ತು ರೂಪಾಯಿ ಸಂಬಳಕ್ಕೆ ದುಡಿತಾ ಇದ್ರಿ ಅಂತ. ಅಲ್ಲಿಂದ ರಾಜಕೀಯದತ್ತ ಯಾವ ರೀತಿಯಾಗಿ ಮುಖ ಮಾಡಿದ್ರಿ?
ಆವಾಗ ಜನಸಂಘದ ಕಚೇರಿ ಮತ್ತು ಸಿ ಪಿ ಸಿ ಕಂಪನಿ ಕೊಡಿಯಲು ಪಕ್ಕಪಕ್ಕದಲ್ಲೇ ಇತ್ತು. ನಡುವಿನಲ್ಲಿ ರಸ್ತೆ ಇತ್ತು, ರಸ್ತೆ ದಾಟಿದರೆ ಸಿ ಪಿ ಸಿ ಕಂಪನಿ ಕೊಡಿಯಲ್ಬೈಲು, ಅತ್ಲಾಗಿ ಜನಸಂಘದ. ಮತ್ತು ನಾನು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದದ್ದು. ಆನಂತರ ನನಗೆ ಜವಾಬ್ದಾರಿ ಕೊಟ್ಟರು ಅವರು, ಅಕೌಂಟ್ಸ್ ಆಫೀಸರಾಗಿ, ಅಕೌಂಟೆಂಟ್ ಆಗಿ ಮತ್ತು ಅಕೌಂಟ್ಸ್ ಮ್ಯಾನೇಜರಾಗಿ ನಾನು ಅಲ್ಲಿ ಇದ್ದೆ. ಆದ್ದರಿಂದ ಅಲ್ಲಿ ಎಲ್ಲ ಫೈನಾನ್ಸ್ ಕಂಟ್ರೋಲು ಆನಂತರ ದಿವಸಗಳು, ಪ್ರಾರಂಭದಲ್ಲಿ ಅಲ್ಲ, ಒಂದು ಎರಡು ಮೂರು ನಾಲ್ಕು ವರ್ಷ ಕಳೆದ ನಂತರ financial control, trial balance, profit and loss account, balance sheet ಅದನ್ನೆಲ್ಲ ನಾನೇ ಮಾಡ್ತಾ ಇದ್ದಿದ್ದೆ. ನನ್ನ ಬಗ್ಗೆ ಸಂಜೀವ ಕುಡೂರಿಗೆ ಮತ್ತು ಅವರು ಶ್ರೀನಿವಾಸ್ ಕುಡೂರವ್ರ ತಮ್ಮ, ಆವಾಗ ಆವಾಗ ದಕ್ಷಿಣ ಕನ್ನಡದಲ್ಲಿ Canara workshop, C P C company, Canara sales ಸುಮಾರೊಂದು ಎರಡು ಮೂರು ಸಾವಿರ ಜನರಿಗೆ ಉದ್ಯೋಗ ಕೊಡ್ತಾಯಿತ್ತು. ನಮ್ಮ ಸಿ ಪಿ ಸಿ ಕಂಪನಿಗೇ ದಕ್ಷಿಣ ಭಾರತದ ನಾಲ್ಕೈದು ರಾಜ್ಯಗಳಲ್ಲಿ ಬಸ್ಸುಗಳಿತ್ತು. ದೊಡ್ಡ ಪ್ರಮಾಣದಲ್ಲಿ, ಸಂಬಳ ಮಾತ್ರ ಕಡಿಮೆ ಅಷ್ಟೇ, ಬೇರೆ ಏನಿಲ್ಲ, ದೊಡ್ಡ ಪ್ರಮಾಣದಲ್ಲಿತ್ತು.
ಹ್ಮ್.
ಆದ್ದರಿಂದ ನನಗೆ ಅಕೌಂಟ್ ಸೆಕ್ಷನಲ್ಲಿ ಎಲ್ಲ ಜವಾಬ್ದಾರಿ ನನ್ನದಿತ್ತು.
ಆಸಕ್ತಿ ನಿಮ್ಗೆ ಚಿಕ್ಕ ವಯಸ್ಸಲ್ಲೇ ಇತ್ತ ರಾಜಕೀಯದ ಬಗ್ಗೆ?
ರಾಜಕೀಯದ ಬಗ್ಗೆ ನಮ್ಮ ಗ್ರಾಮದ ತರುಣರಿಂದಾಗಿ ರಾಜಕೀಯ ಆಸಕ್ತಿ, ಹಾಗೇನಿಲ್ಲ.
ಹ್ಮ್.
ನಾವಿಲ್ಲಿ ಎಮ್ ಎಲ್ ಎ ಆಗ್ತೇನೆ ಎಂಬ ಕಲ್ಪನೆ ಹಾಗೇನು ಇರಲಿಲ್ಲ.
ಓಕೆ.
ಚಟುವಟಿಕೆ ಬೇಕು ನಮಗೆ.
ಹ್ಮ್.
ಮತ್ತು ನಮಗೆ ಇಲ್ಲಿ ಕಮ್ಯುನಿಸ್ಟ್ರದ್ದು ಸ್ವಲ್ಪ ಉಪದ್ರ ಇತ್ತು ಕೃಷಿಗೆ.
ಓಕೆ ಓಕೆ
ಯಾಕಂತ ಹೇಳಿದರೆ ಅವ್ರದ್ದು ಟೆನೆನ್ಸಿ ರೈಟ್ ಅಂತ ಹೇಳುವಾಗ ನಮಗೆ ಒಂದು ಎಕರೆ, ಒಂದೂವರೆ ಎಕರೆ, ಎರಡು ಎಕರೆ ಜಮೀನು ಇರುವಾಗ ಇವ್ರದ್ದೆಲ್ಲ ತೊಂದರೆ ಆಗುವಾಗ ನಾವು ಇಲ್ಲಿ ಸಂಘಟಿತರಾಗಲಿಕ್ಕೆ ಹೋದ್ವಿ ಅಷ್ಟೇ. ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಸಭೆಯನ್ನು ಕರೆದು ಅಲ್ಲಿ ಆ ಎಮ್ ಎಲ್ ಎ ಕ್ಯಾಂಡಿಡೇಟಿಗೆ ಹೆಸರನ್ನು ಕೊಡಿ ಅಂತ ಕೇಳೋದು. ಅದು ಜಿಲ್ಲೆಯಿಂದ ಬರ್ತಾಯಿದ್ರು ಅದನ್ನು ನೋಡಲಿಕ್ಕೆ. ಅಲ್ಲಿ ಒಂದು ಹೆಸರು, ಎರಡು ಹೆಸರು, ಮೂರು ಹೆಸರೆಲ್ಲ ಬರ್ತಾಯಿತ್ತು. ಅದರಲ್ಲಿ ಅವರು ಜಿಲ್ಲೆಯವರು ಆಯ್ಕೆ ಮಾಡ್ತಾಯಿದ್ರು ಅಷ್ಟೇ, ಬೇರೆ ಏನಿಲ್ಲ.
ಓಕೆ, ನೀವು ಗೆದ್ರಿ.
ಹೌದು,
ಮಸೂದ್ ಮಸೂದ್ ಮಹಮ್ಮದ್ ಮಸೂದ್ ಅವರ ಆಪೋಸಿಟ್ ಅಲ್ಲಿ ನೀವು ವಿನ್ ಆದ್ರಿ.
ಮಹಮ್ಮದ್ ಮಸೂದ್ ಇದ್ದರು. ಹೌದು.
ಬಳಿಕ ನಿಮ್ಗೆ ಮತ್ತೊಮ್ಮೆ ಯಾಕೆ ಟಿಕೆಟ್ ಸಿಗದೆ ಹೋಯಿತು ಅಂತ?
ಎರಡು ಸಾವಿರದ ಐದರಲ್ಲಿ ಎಪ್ಪತ್ತು ತೊಂಬತ್ನಾಲ್ಕರಲ್ಲಿ ನಾನು ಕ್ಯಾಂಡಿಡೇಟ್ ಎಮ್ ಎಲ್ ಎ ಆದೆ.
ಹ್ಮ್.
ತೊಂಬತ್ತೊಂಬತ್ತರಲ್ಲಿ ನಾನೇ ಕ್ಯಾಂಡಿಡೇಟ್. ಎರಡು ಸಾವಿರದ ಐದರಲ್ಲಿ ನನಗೆ ಗೊತ್ತಿದ್ದ ಮಟ್ಟಿಗೆ ಜಗದಿ ಬೆಂಗಳೂರಿಗೆ ನಮ್ಮನ್ನು ಕರ್ಕೊಂಡೋಗಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯ ಹದಿನೈದು ವಿಧಾನಸಭಾ ಕ್ಷೇತ್ರಗಳ ಪ್ರಮುಖರನ್ನು ಎಲ್ಲರನ್ನು ಕರ್ಕೊಂಡೋಗಲಿಲ್ಲ, ಒಂದೊಂದು ಕ್ಷೇತ್ರದ ಎಂಟು ಮತ್ತು ಹತ್ತು ಜನರನ್ನು ಕರ್ ಅಲ್ಲಿ ಹೋದ ನಂತರ ಗೊತ್ತಾಯ್ತು ನಮಗೆ, ಜಗದೀಶ್ ಶೆಟ್ಟರ್ ಅವರ ಮನೆಯಲ್ಲಿ ಮೀಟಿಂಗ್, ನಮ್ಮನ್ನು ಅಲ್ಲಿ ಕರ್ಕೊಂಡು ಅಲ್ಲಿ ಹೇಳಿದರು, ನಾವು ನಿಮ್ಮನ್ನು ಕರ್ಕೊಂಡೋದು, ನೀವೆಲ್ಲ ಜವಾಬ್ದಾರಿ ಇದ್ದವರು, ಆದ್ದರಿಂದ ನಿಮ್ಮ ನಾವು ಎಮ್ ಎಲ್ ಎಗೆ ಮತ್ತು ಎಂ ಪಿಗೆ ನಿಮ್ಮ ಹೆಸರು ನಿಮ್ಮ ನಿಮ್ಮ ಕ್ಷೇತ್ರದ ಹೆಸರು ಕೊಡಬೇಕಂತ ಹೇಳಿದರು. ಹದಿನೈದು ವಿಧಾನಸಭಾ ಕ್ಷೇತ್ರದಲ್ಲಿ ಬೇರೆ ಬೇರೆ ಹೆಸರನ್ನು ಕೊಟ್ಟರು. ನಮ್ಮ ಕ್ಷೇತ್ರ ಬರುವಾಗ ಹೇಳಿ ಅಂತ ಹೇಳುವಾಗ ನನ್ನ ನಾನು ಹೇಳಲಿಲ್ಲ, ಎಮ್ ಎ ಎಂ ಪಿಗೆ ಡಿ ವಿ ಸದಾನಂದ ಗೌಡರು ಮತ್ತು ಧನಂಜಯ ಕುಮಾರ್ದು ಎರಡು ಹೆಸರು, ಎಮ್ ಎಲ್ ಎಗೆ ನನ್ನದು ಒಂದೇ ಹೆಸರು ಬಂತಲ್ಲಿ. ಆದ್ದರಿಂದ ಸ್ವಲ್ಪ ದಿವಸ ಕಳೆದ ನಂತರ ನಮ್ಮ ಆರ್ ಎಸ್ ಎಸ್ನವ್ರ ಹತ್ರ, ನನ್ನ ಪಾರ್ಟಿಯವ್ರ ಹತ್ರ, ಅವ್ರ ಹತ್ರ ಕೇಳಿದೆ, ಇಲ್ಲ ನಿಮ್ಮದು ಒಂದೇ ಹೆಸರಲ್ಲ, ನೀವೇ ಬೇರೆ ಪ್ರಶ್ನೆ ಏನಿಲ್ಲ ಅಂತ. ಆನಂತರ ತಲಪಾಡಿಯಲ್ಲಿ ಒಂದು ಸಲ ಚುನಾವಣೆ ಸ್ವಲ್ಪ ಮುಂದಕ್ಕೆ ಹೋಯಿತು. ತಲಪಾಡಿಯಲ್ಲಿ ನಾವೊಂದು ಸಾರ್ವಜನಿಕ ಸಭೆ ಮಾಡಿದ್ದೆವು. ಅದಕ್ಕೆ ನಮ್ಮ ಆಗಿನ ರಾಜ್ಯಾಧ್ಯಕ್ಷರಾದ ಅನಂತ್ ಕುಮಾರ್ ಅವರು ಬಂದಿದ್ದರು. ಅವರು ಬಂದು ಅಲ್ಲಿ ನನ್ನನ್ನು ಘೋಷಣೆ ಮಾಡಿದರು, ನಮ್ಮ M L A candidate Jayaram ಶೆಟ್ಟರೆ ಮುಂದಿನ ಎಮ್ ಎಲ್ ಎ ಇವರೇ ಅಂತ. ಅಲ್ಲಿಗೆ ಫೈನಲ್ ಆಯ್ತಲ್ಲ ರಾಜ್ಯಾಧ್ಯಕ್ಷ. ಆದರೆ ಆ ಮುಂದೆ ಸ್ವಲ್ಪ ಸಮಯ ಹೋದ ನಂತರ ಯಾರೋ ಹೇಳಿದರು, ಕ್ಯಾಂಡಿಡೇಟಿಗೆ ಬೇರೆ ಎಲ್ಲ ಹೆಸರು ಬರ್ತಾ ಇದೆ, ನಿಮ್ಗೆ ಗೊತ್ತಿದೆಯಾ ಅಂತ. ನಮ್ಮಲ್ಲಿ ಹಾಗೆ ಆಗೋದಿಲ್ಲ ಅಂತ ನಾನು ಹೇಳಿದೆ. ಕಡೆಗೆ ಅದು ನಿಜ ಅಂತ ಆಯಿತು. ನಾನು ಅದಕ್ಕೆ ಬೇರೆಯವ್ರ ಹತ್ರ ಕೇಳುವಾಗ ಇಲ್ಲ ಅಂತ ಹೇಳಿದರು. ಕಡೆಗೆ ಅಲ್ಲಿ ಗೊಂದಲಗಳಾಯಿತು, ಗುಂಪಾಯಿತು. ಕಡೆಗೆ ಚಂದ್ರಶೇಖರ್ ಉಚ್ಚಿಲ್ರನ್ನು ಅವರು ಕ್ಯಾಂಡಿಡೇಟ್ ಅಂತ ಫೈನಲ್ ಡಿಕ್ಲೇರ್ ಮಾಡಿದರು. ಅದು ನಮ್ಮ ವಿಶ್ವಾಸದ ಕಾರ್ಯಕರ್ತರಿಗೆ ಬಹಳ ನೋವಾಯಿತು, ಕೋಪ ಬಂತು. ಅದು ಏನೇ ಆಗಲಿ ನಾವು ಬಿಡಬಾರದು, ಆ ಥರ ಮಾಡೋದಾಗಿದ್ದರೆ ಈ ಪಾರ್ಟಿಯಲ್ಲಿ ಏನಂತ ಹೇಳಿದರೆ ನಾವು ಕಂಟೆಸ್ಟ್ ಮಾಡುವ ಅಂತ ಹೇಳಿದರು. ಹಾಗೆ ನಾನು ಕಂಟೆಸ್ಟ್ ಮಾಡಿದೆ.
ಪಕ್ಷೇತರ ಆಗಿ
ಪಕ್ಷೇತರ ಅಂತ ನಾವು ಮಾಡಿ ನಿರ್ಧಾರ ಮಾಡಿದ್ದು. ಆದರೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡುವಷ್ಟು ನನ್ನ ಹತ್ರ ಆರ್ಥಿಕ ಚೈತನ್ಯ ಏನು ಇರಲಿಲ್ಲ ಆಗ. ಯಾಕಂತ ಹೇಳಿದರೆ ಅದು ತುಂಬ ದೊಡ್ಡ ಮೊತ್ತ ಆಗ್ತದೆ. ಅದಕ್ಕೋಸ್ಕರ ಆವಾಗ ನನಗೆ ದೇವೇಗೌಡರು ಇಲ್ಲಿ ಮಂಗಳೂರಿನಲ್ಲಿ ಒಬ್ಬರು ಕಾರ್ಯಕರ್ತರಿಂದ ಹೆಸರು ಮರೆತು ಬಿಟ್ಟಿದೆ, ಅವರನ್ನು ನನ್ನ ಇಲ್ಲಿ ಮನೆಗೆ ಕಳಿ ಕರೆಸಿ ಕಳಿಸಿದ್ರು. ಅವ್ರು ಬಂದು ಹೀಗೆ ಹೀಗೆ ಅಂತ ನಿಮಗೆ ದೇವೇಗೌಡರು ಸುಮಾರು ಚುನಾವಣಾ ಖರ್ಚು ವೆಚ್ಚ ಎಲ್ಲ ಭರಿಸ್ತಾರೆ, ನೀವು ಜೆ ಡಿ ಎಸ್ನಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳಿದರು. ನನಗೆ ಅದು ಒಳ್ಳೆಯದಂತ ಕಾಣಿತು. ಹಾಗೆ ನಾನು ಜೆ ಡಿ ಎಸ್ನಲ್ಲಿ ಸ್ಪರ್ಧೆ ಮಾಡಿದೆ. ಮತ್ತು ನಾನು ಅದು ತಪ್ಪಂತಾಯಿತು. ಒಂದು ವರ್ಷ ಆದ ನಂತರ ನಾನು ಅದನ್ನು ಬಿಟ್ಟೆ.
ಮತ್ತೆ ನಿಮ್ಮ ಪಕ್ಷಕ್ಕೆ ಸೇರಿಕೊಂಡ್ರು.
ಹೌದು, ವಾಪಸ್ ನನ್ನ ಬರಲಿಕ್ಕೆ ಹೇಳಿದ್ದು, ನಮ್ಮದು ತಪ್ಪಾಗಿದೆ, ವ್ಯತ್ಯಾಸ ಆಗಿದೆ, ಹಿಂದೆಲ್ಲ ಬೇಡ, ನೀವು ವಾಪಸ್ ಬನ್ನಿ ಅಂತ ಹೇಳಿದರು.
ಹ್ಮ್
ಮತ್ತು ನನ್ನೊಟ್ಟಿಗೆ ಇದ್ದ ಕಾರ್ಯಕರ್ತರು ಕೂಡ ಒತ್ತಾಯ ಮಾಡಿದರು, ನಮಗೆ ಆ ಪಾರ್ಟಿಯಲ್ಲಿ ಆಗಲಿಕ್ಕಿಲ್ಲ ಅಂತ. ಆದ್ದರಿಂದ ನಾನು ವಾಪಸ್ಸು, ಹೌದು ಸಿದ್ಧಾಂತವೇ ಬೇರೆ, ಆದ್ದರಿಂದ ವಾಪಸ್ ನಾನು ಬಿ ಜೆ ಪಿಗೆ ಬಂದೆ.
ಅದರ ಸಿದ್ಧಾಂತವೇ ಬೇರೆ, ಇದರ ಸಿದ್ಧಾಂತವೇ ಬೇರೆ. ಹ್ಮ್ ಫೈನಲ್ ಆಗಿ ನಿಮ್ಮನ್ನ ಬಿಜೆಪಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಆ ಒಂದು ಇನ್ಸಿಡೆಂಟ್ ಆಯ್ತಲ್ಲ, ನಿಮ್ಗೆ ಒಂದು ಮನಸ್ಸಿಗೆ ಎಷ್ಟು ಘಾಸಿ ಉಂಟು ಮಾಡಿತ್ತು ಅಂತ?
ತುಂಬ ನೋವಾಯಿತು, ಗಾಬರಿ ಅಲ್ಲ, ತುಂಬ ನೋವಾಯಿತು. ಈ ಪಾರ್ಟಿಯಲ್ಲಿ ವಿಶ್ವಾಸದ ಅಲ್ಲೇ ಆಗುವಂಥದ್ದೆಲ್ಲ, ಹಣಕಾಸಿನ ಪ್ರಶ್ನೆ ಏನಿಲ್ಲ, ಎಂಥದ್ದಿಲ್ಲ. ನಾನು ನಾನು ಈ ಪಾರ್ಟಿಗೆ ಸೇರಿದ್ದೇ ಅದೇ ಪ್ರಶ್ನೆ, ಹಣದ ಏನಿಲ್ಲ. ಹೀಗೇನೆ ಧರ್ಮಾರ್ಥವಾಗಿ ಕೆಲಸ ಮಾಡುವಂಥದ್ದು, ಸಮಯ ಕೊಡುವಂಥದ್ದು ಅಷ್ಟೇ. ನಾನು ಕೂಡ ಹಾಗೇನೆ ಮಾಡಿದ್ದು. ಧನಂಜಯ ಕುಮಾರ್ ಎರಡು ಮೂರು ಸಲ ಚುನಾವಣೆಗೆ ನಿಂತಿದ್ದರು, ಡಿ ವಿ ಸದಾನಂದ ಗೌಡರು ನಿಂತಿದ್ದರು. ಆವಾಗೆಲ್ಲ ಇಲ್ಲಿಗೆ ನಮ್ಮ ಕ್ಷೇತ್ರಕ್ಕೆ ಹತ್ತು ರೂಪಾಯಿ ಪಾರ್ಟಿಯಿಂದ ಕೊಟ್ಟದ್ದಿಲ್ಲ, ನಾವೇನು ಕೊಟ್ಟದ್ದಿಲ್ಲ. ನಾವು ಹೆಚ್ಚು ಅಂತ ಹೇಳಿದರೆ ಒಂದು ಬೂತಿಗೆ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೇವೆ ಇಲ್ಲಿ. ದೊಡ್ಡವರ ಹತ್ರ, ಶ್ರೀಮಂತರ, ನಮ್ಮೊಂದು ಚೀಪ್ ಪರ್ಸನ್ಸ್ ಅಂತ ಇರ್ತಾರೆ, ಅವ್ರ ಹತ್ರ ಹೋಗಿ ನಾವು ಹಣ ಕೇಳೋದು, ಕೊಡ್ತಾರೆ, ಅದು ನಮಗೆ ಸಾಕು ಅಷ್ಟೇ. ಮತ್ತು ಅದನ್ನು ಲೆಕ್ಕ ಕೊಡಲಿಕ್ಕೆ ಕೊಡ್ತಿದ್ದೆವು ನಾವು ಪಾರ್ಟಿಗೆ. ಇಷ್ಟು ಸಂಗ್ರಹ ಆಯಿತು, ಇಷ್ಟು ಖರ್ಚಾಯಿತು, ಇಷ್ಟು ಬೂತಿಗೆ ಕೊಟ್ಟಿದ್ದೆ, ಇಷ್ಟು ಪ್ರಚಾರಕ್ಕೆ ಕೊಟ್ಟಿದ್ದೆ ಅಂತ. ಆದ್ದರಿಂದ ಆ ನಿಯಮಬದ್ಧವಾಗಿ ಇದ್ದದ್ರಿಂದ ಹಾಗೆ ಮಾಡಿದ್ದಕ್ಕೆ ನೋವಾಯಿತು.
ಎಲ್ಲಿ ತಪ್ಪಾಗಿರ್ಬೋದು ನಿಮ್ಮ ಪ್ರಕಾರ?
ಓ
ಎಲ್ಲಿ ತಪ್ಪಾಗಿರ್ಬೋದು?
ನನಗೆ ನನಗೆ ನಮ್ಮ ಒಬ್ಬರು ಕಾರ್ಯಕರ್ತರು ಅವರು ಹೇಳಿದರು, ನನ್ನಿಂದ ತಪ್ಪಾಗಿದೆ, ಅದು ನನ್ನಿಂದ ಆಗಿ ಆದದ್ದು, ನಮ್ಮನ್ನು ಕ್ಷಮಿಸಿ, ನೀವು ನೋವು ಅನುಭವಿಸೋದು ಬೇಡ. ಯಾಕಂತ ಹೇಳಿದರೆ ನಿಮ್ಮ ವಿಶ್ವಾಸದ ಒಂದೆರಡು ಜನ ಕಾರ್ಯಕರ್ತರು ನಮಗೆ ವಿರೋಧ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಾವು ಹಾಗೆ ಮಾಡಿದ್ದೇವೆ ಅಂತ ಹೇಳಿದರು. ಅದು ಸಂಘದವರ ಮುಖಾಂತರ ಅವರು ಅವರು ಸ್ವಲ್ಪ ಸಂಘದ ಗೊತ್ತಾಯ, ಅವರು ಕಲ್ಲಡ್ಕ ಪ್ರಭಾಕರ ಭಟ್ರ ಹತ್ರ ಎಲ್ಲ ಹೋಗಿ ಗುಂಪು ಮಾಡಿಕೊಂಡು ಅವರು ಹಾಗೆ ಹೇಳಿದ್ರಂತೆ, ಮತ್ತು ಹಾಗೆ ಮಾಡಿದರು ಹಾಗೆ.
ಓಕೆ, ನಿಮ್ಮ ಅವಧಿಯಲ್ಲಿ ತುಂಬೆ ನೀರಾವರಿ ಯೋಜನೆ ಅದರ ರೂವಾರಿ ಅಂತಲೇ ಹೇಳ್ಬೋದು ನೀವು.
ಹೌದು.
ಆ ಒಂದು ಯೋಜನೆ ಕೈ ಹಾಕಿದವರು ನೀವು.
ಹೌದು.
ಆ ಸಂದರ್ಭ ಏನು ಅಂತ?
ಆ ಸಂದರ್ಭ ಅದು ಪ್ರಾಜೆಕ್ಟ್ ಮಾಡಿದ್ದೇನೆ, ಪ್ರಾಜೆಕ್ಟ್ ಮಾಡಿ ಸರ್ಕಾರಕ್ಕೆ ಕಳಿಸಿದ್ದೇನೆ.
ಹ್ಮ್
ಆದರೆ ಅಷ್ಟಾಗುವಾಗ ನನ್ನ ಅವಧಿ ಮುಗಿದಿದೆ.
ಹೌದು.
ಸಮುದ್ರ ಕೊರೆತಕ್ಕೆ ಮುನ್ ಸುಮಾರು ಆವಾಗ ಮುನ್ನೂರೈವತ್ತು ಕೋಟಿ ರೂಪಾಯಿದ್ದು ನಾನು ಇದಕ್ಕೆ ಪ್ರಾಜೆಕ್ಟ್ ಮಾಡಿದ್ದೇನೆ. ನನಗೆ ಗೊತ್ತಿದ್ದ ಮಟ್ಟಿಗೆ ರಮೇಶ್ ಕುಮಾರ್ ಅವರು ವಿಧಾನಸಭಾ ಅಧ್ಯಕ್ಷರು. ನಾನು ಒಂದು ಸಲ ಅವ್ರ ಹತ್ರ ಮಾತಾಡಿದೆ. ಯಾಕಂತೇಳಿದರೆ ಈ ಇದಿನಬ್ಬರು ಇರುವಾಗ, ಎಮ್ ಎಲ್ ಎ ಇರುವಾಗ ನಮ್ಮಲ್ಲಿ ಸಾರ್ವಜನಿಕ ಸಭೆ ಆಗುವಾಗ ಘೋಷಣೆ ಮಾಡ್ತಾಯಿದ್ರು, ನಾನು ಗೆದ್ದರೆ ಈ ಸಲ ಸಮುದ್ರ ಕೊರೆತ ತಡೆಗೋಡೆ ಮಾಡಿಯೇ ಮಾಡ್ತೇನೆ ಅಂತ ಹೇಳಿದರು. ಅದೆಲ್ಲ ನನ್ನ ಮೇಲೆ ಪ್ರಭಾವ ಬಿದ್ದಿತ್ತು. ಆದ್ದರಿಂದ ರಮೇಶ್ ಕುಮಾರ್ ಅವರ ಹತ್ರ ಹೇಳಿದಾಗ ಅವರು ಅದಕ್ಕೆ ಗ್ರಾಮೀಣ ಮೈನರ್ ಇರಿಗೇಷನ್ ಅಂತ ಅಂತ ಕಾಣ್ತಾ ಇದೆ ನನಗೆ, ಅವರ ಮಂತ್ರಿಯನ್ನು ಕರೆದು ಅಲ್ಲಿ ಸಮುದ್ರ ಕೊರೆತದ ಬಗ್ಗೆ ಇವರು ಒತ್ತಾಯ ಮಾಡ್ತಾ ಇದ್ದಾರೆ, ಅವರ ಶಾಸಕರು ಆ ಪ್ರಾಜೆಕ್ಟಿನ ಬಗ್ಗೆ ನೀವು ಗಂಭೀರವಾಗಿ ಚಿಂತನೆ ಮಾಡಬೇಕು, ಇಲ್ಲ ನಾವು ಮಾಡ್ತೇವೆ ಅಂತ ಹೇಳಿದರು. ಆದರೆ ಮಾಡಲಿಲ್ಲ. ಮುನ್ನೂರೈವತ್ತು ಕೋಟಿ ರೂಪಾಯಿ ಆವಾಗ ತೊಂಬತ್ತೈ ನಾನು ತಯಾರು ಮಾಡಿ ತೊಂಬತ್ತೆಂಟು ತೊಂಬತ್ತೊಂಬತ್ತರ ಹತ್ತಿರ ಆವಾಗಲೇ ನನ್ನ ಪೀರಿಯಡ್ ಆಗ್ತಾ ಬಂದಿತ್ತು. ಆನಂತರ ನನಗೆ ಗೆಲ್ಲಿಕ್ಕಾಗಲಿಲ್ಲ. ಇವತ್ತಿನವರೆಗೆ ಅದು ಪೂರ್ತಿ ಆದದಂತ ಇಲ್ಲ, ಆಗ್ತಾ ಉಂಟು ಅಷ್ಟೇ, ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಪ್ರಯತ್ನ ಉಂಟು. ಈ ದೊಡ್ಡ ಅಮೌಂಟನ್ನು ನಮ್ಮ ಸರ್ಕಾರ ಇದ್ದರೆ ಅದೆಲ್ಲ ಆಗತ್ತೆ, ಇಲ್ಲ ಇದ್ದರೆ ಅದು ಅಷ್ಟು ಸುಲಭದಲ್ಲಿ ಆಗೋದಿಲ್ಲ. ಖಾದರಿಗೆ ಮಾಡ್ಬೋದು, ಅದೇನು ಕಷ್ಟ ಇಲ್ಲ. ಈಗ ಅವರು ಸ್ಪೀಕರ್, ಅದಕ್ಕೆ ಸಂಬಂಧಪಟ್ಟ ಮಂತ್ರಿಯನ್ನು ಕರೆದು ಅದು ನನ್ನ ಕ್ಷೇತ್ರ, ನಾನು ಅಲ್ಲಿ ಗೆದ್ದಿದ್ದೇನೆ, ನೀವು ಅದನ್ನು ಕೊಡಬೇಕು ಅಂತ ಹೇಳಿದರೆ ಕಷ್ಟ ಏನಿರೋದಿಲ್ಲ ನಮಗೆ. ಆದರೆ ಬಾಕಿ ಎಮ್ ಎಲ್ ಎಗಳಿಗೆ ಆದರೆ ಅದು ಕಷ್ಟ.
ನೀವು ಮೊದಲ ಬಾರಿಗೆ ನಿಂತಿದ್ರಲ್ಲ ಎಮ್ ಎಲ್ ಎ ಅಭ್ಯರ್ಥಿಯಾಗಿ, ಅವಾಗ ನಿಮ್ಗೆ ಅನಿಸಿತ್ತಾ ಅಷ್ಟೊಂದು ಭದ್ರಕೋಟೆ ಅದು ಉಳ್ಳಾಲ ಕ್ಷೇತ್ರ ಕೂಡ ಒಂದು ಸೈಡ್ ಇರುವಂತಹ ಕ್ಷೇತ್ರ, ನೀವು ವಿನ್ ಆಗ್ಬೋದು ಅಂತ?
ಹ್ಞೂ ನಾನು ಎಂಬತ್ತೊಂಬತ್ತರಲ್ಲಿ ಕ್ಯಾಂಡಿಡೇಟ್ ಆದದ್ದು.
ಹ್ಮ್.
ಅದರ ಮುಂಚೆ ಸುಂದರಗಟ್ಟಿಯವರು ಸ್ಪರ್ಧೆ ಮಾಡಿದರು. ಅವರು ಎಂಟೂವರೆ ಸಾವಿರ ಓಟು ಏನೋ ತಗೊಂಡಿದ್ದರು. ನನಗೆ ಒಂದೇ ಸಲ ಹದಿನೇಳುವರೆ ಸಾವಿರ ಓಟು ಬಂತು. ಆದ್ದರಿಂದ ಜಿಲ್ಲೆಯವರು ಡಾಕ್ಟರ್ ವಿ ಎಸ್ ಆಚಾರ್ಯರು, ಇಲ್ಲ ರೀ ಇನ್ನು ನಿಮಗೆ ಅದು ಯಾಕಂತೇಳಿ ಒಂದೇ ಒಂದು ಚುನಾವಣೆಯಿಂದ ಮತ್ತೊಂದು ಚುನಾವಣೆಗೆ ಹತ್ತು ಸಾವಿರ ಓಟು ಜಾಸ್ತಿ ಬಂದರೆ ಆ ಕ್ಷೇತ್ರ ನಮ್ಮ ಕೈ ಬಿಡುವುದಿಲ್ಲ ಅಂತ. ಆದ್ದರಿಂದ ತೊಂಬತ್ನಾಲ್ಕನೇ ಇಸವಿಯ ಚುನಾವಣೆಯಲ್ಲಿ ಅದು ಸತ್ಯ ಆಯಿತು.
ಯು ಟಿ ಖಾದರ್ ಅವರ ತಂದೆ ಹಾಜಿ ಯು ಟಿ ಫರೀದ್ ಅವರು ಬಂದ ಮೇಲೆ ಉಳ್ಳಾಲ ಕ್ಷೇತ್ರದ ಚಿತ್ರಣವೇ ಬದಲಾಯಿತು.
ಹೌದು, ಫರ್ ಬದಲಾವಣೆ. ಅದಕ್ಕೆ ಮುಂಚೆ ಕೂಡ ಅವರು ಎಮ್ ಎಲ್ ಎ ಆಗಿದ್ದರು.
ಹ್ಮ್.
ಅದಕ್ಕೆ ಮುಂಚೆ ನಾಲ್ಕು ಸಲ ಬಿ ಎಂ ಇದ್ದೀನಪ್ಪನವರು, ನಾಲ್ಕು ಸಲ ಯು ಟಿ ಫರೀದ್ರು, ಈ ಅಣ್ಣ ನಮ್ಮ ಖಾದರ್ ಅವರು ಕೂಡ ನಾಲ್ಕು ಸಲ ಆಗಿದೆ.
ಹೌದು
ಇವರು ಮಂತ್ರಿಯೂ ಆಗಿದ್ದಾರೆ, ಸ್ಪೀಕರ್ ಕೂಡ ಆಗಿದ್ದಾರೆ.
ಹೌದು.
ಬದಲಾವಣೆ ಅದನ್ನು ನಾರ್ಮಲ್ ಬದಲಾವಣೆ ಬದಲಾವಣೆ ಆಗಬೇಕಾಗಿದ್ದರೆ ಇಷ್ಟು ಹೊತ್ತಿಗೆ ಇವರು, ನಾನು ಅದಕ್ಕೆ ಹೇಳಿದ್ದು, ಇವರು ಮನೆ ಮನೆಗೆ, ಇದು ನ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಒಳಗೆ ಬರ್ತದೆ, ಎಲ್ಲ ಮನೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕಿತ್ತು. ಏನಿಲ್ಲ, ಗ್ರಾಮೀಣ ಪ್ರದೇಶಗಳಿಗೆ ಇನ್ನೂ ನೀರೇ ಬರೋದಿಲ್ಲ. ಬಾವಿಯ ನೀರನ್ನೇ ಡಿಪೆಂಡ್ ಆಗಿರುವಂಥವ್ರು ತುಂಬ ಜನ ಇದ್ದಾರೆ. ಆದ್ದರಿಂದ ನಮ್ಮ ಅವರ ಬಗ್ಗೆ ವಿಶ್ವಾಸ ಇಟ್ಟಷ್ಟು, ಅವರ ನಿರೀಕ್ಷೆ ಇಟ್ಟಷ್ಟು ಅವ್ರದ್ದು ಕೆಲಸ ಏನಿಲ್ಲ.
ಓಕೆ, ನಿಮ್ಮ ಅವಧಿಯಲ್ಲಿ ನೀವು ಅಂದುಕೊಂಡಂತೆ ಈ ಕೆಲಸ ಆಗ್ಬೇಕಿತ್ತು ಅಂತ ಅಂದುಕೊಂಡಂತೆ ಈ ರೀತಿ ಆಗ್ಲಿಲ್ಲ ಅಂತ ಯಾವುದಾದ್ರು ಇದೆಯಾ? ಇಂದಿಗೂ ಆಗ್ಲಿಲ್ಲ ಅದು ಅಂತ.
ಅದೇ ಒಂದು ಕುಡಿಯೋ ನೀರು, ಮತ್ತೊಂದು ಸಮುದ್ರ ಕೊರೆತ, ಎರಡು ಅದು ಆಗಲೇಬೇಕಾದದ್ದು, ಜನರ ಹಕ್ಕದು. ಕುಡಿಯುವ ನೀರು ಇಪ್ಪತ್ನಾಲ್ಕು ಗಂಟೆ, ಮತ್ತು ಎಷ್ಟು ಮನೆಗಳು ಹೋಗಿದೆ, ಎಷ್ಟು ಜನ ತೀರ್ಕೊಂಡಿದ್ದಾರೆ, ಎಷ್ಟು ಜನರಿಗೆ ಮನೆ ನಾಶ ಆಗಿದೆ ಸಮುದ್ರ ಕೊರೆತದ ಬಗ್ಗೆ. ಕಳೆದ ವರ್ಷ ಕೂಡ ಸಮುದ್ರ ಕೊರೆತ ಆಗಿತ್ತು ತಲಪಾಡಿಯಲ್ಲಿ. ಈಗ ಈಗ ಉಳ್ಳಾಲ ಪಟ್ಟಣ ಬಿಟ್ಟು ತಲಪಾಡಿವರೆಗೆ ಹೋಗಿದೆ. ಅವರು ಅವ್ರಿಗೆ ಅಷ್ಟು ಗೊತ್ತಾ. ಅದರಲ್ಲಿ ಪ್ರಾರಂಭದಲ್ಲಿ ಮುಸ್ಲಿಮಾನರ ಮನೆಗಳೇ ಜಾಸ್ತಿ, ಯಾಕಂದರೆ ಮೀನುಗಾರಿಕೆಗೆ ಹೋಗುವಾಗ ಮೊಗವೀರನಕ್ಕಿಂತ ಜಾಸ್ತಿ ಜನ ಅವರು ಅವರು ಕೂಡ ಇದ್ದಾರೆ. ಆದರೆ ಅವರು ಅದರ ಬಗ್ಗೆ ಅಷ್ಟೊಂದು ಸೀರಿಯಸ್ ತಗೊಳ್ಳಿಲ್ಲ. ನನಗೆ ಎರಡು ಟರ್ಮ್ ಅಥವಾ ಮೂರು ಟರ್ಮ್ ಸಿಗ್ತಿದ್ರೆ ಈ ಚಿತ್ರಣವೇ ಬದಲಾವಣೆ ಆಗ್ತಿತ್ತು. ಆಗ್ತದೆ ಆಗ್ತದೆ, ಅದು ನಮ್ಮ ಪರಿಶ್ರಮದ ಮೇಲೆ ಹೊಂದಿಕೊಂಡಿರುವಂಥದ್ದು ಆಗತ್ತೆ.
ಓಕೆ, ನೆಕ್ಸ್ಟ್ ಈಗ ಅಬ್ಬಕ್ಕ ಉತ್ಸವ ಸಮಿತಿಯ ಸ್ವಾಗತ ಅಧ್ಯಕ್ಷರಾಗಿ ಈಗ ನೀವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ.
ಹೌದೌದು ಹೌದು.
ಅದು ಯಾವ ರೀತಿ ಅಂತ ಅಲ್ಲಿಂದ ರಾಜಕೀಯದಿಂದ ಈ ಕಡೆ ಬಂದ್ರೆ ಹೇಗೆ?
ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಾನು ಎಮ್ ಎಲ್ ಎ, ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರಲ್ಲಿ ನಾನು ಎಮ್ ಎಲ್ ಎ. ತೊಂಬತ್ತ ಏಳರಲ್ಲಿ ತೊಕ್ಕೋಟ್ನಲ್ಲಿ ತುಳು ಸಾಹಿತ್ಯ ಪರಿಷತ್ತಿನವರು ಒಂದು ಮೀಟಿಂಗ್ ಕರೆದಿದ್ದರು. ನನಗೆ ಗೊತ್ತೇ, ತುಳುಕೂಟ ಬಹುಶಃ ನನಗೆ ಒಂದು ಹೆಸರು ಅದು ಬಂತು. ಅದಕ್ಕೆ ನನ್ನ ಹೋಟೆಲ್ ವೃಂದಾವನ ಅಂತ ಇತ್ತು ಅಲ್ಲಿ ಆವಾಗ. ಅದು ನನ್ನನ್ನು ಬರಲಿಕ್ಕೆ ಹೇಳಿದರೆ ನಾನು ಹೋಗಿದ್ದೆ. ಹೋಗುವಾಗ ಅಲ್ಲಿ ತುಂಬ ಜನ ವಿದ್ವಾಂಸರಿದ್ದರು, ನಮ್ಮ ನಾವಡ್ರು, ಬಿ ಎಂ ಇದ್ದಿನಬ್ಬನವರು ಕೂಡ ಇದ್ದರು. ಆ ನಂತರ ಬೇರೆ ಸಾಹಿತಿಗಳು, ಮತ್ತು ಈ ನಮ್ಮ ಯೂನಿವರ್ಸಿಟಿಯ ಕೆಲವು ಪ್ರಮುಖರು, ಕನ್ನಡ ವಿಭಾಗದ್ದು ತುಂಬ ಜನ ಇದ್ದರು. ಅವ್ರು ಹೇಳಿದರು, ಅಬ್ಬಕ್ಕ ಅಂತ ಹೇಳಿದರೆ ಈ ದೇಶದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಒಬ್ಬ ಮಹಿಳೆಯಾಗಿದ್ದುಕೊಂಡು ವಿದೇಶಿಯರ ಬಗ್ಗೆ ಹೋರಾಟ ಮಾಡಿದವಳು, ಜೊತೆಗೆ ಅವಳನ್ನು ಹಿಂದಕ್ಕೆ ತಳ್ಳಿದ್ದಾರೆ. ಮಹಾತ್ಮ ಗಾಂಧಿಯವರು ಚಲೆ ಜಾವೋ ಮೂವ್ಮೆಂಟ್ ಮಾಡಿದ್ದಕ್ಕಿಂತ ಐನೂರು ವರ್ಷ ಮುಂಚೆ ಮಾಡಿದರು. ಆದ್ದರಿಂದ ಈ ದೇಶಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಅವರು ಮಾಡಿದವಳು, ಅವಳನ್ನು ಉಳ್ಳಾಲದ ರಾಣಿಯವಳು, ಅವಳನ್ನು ನೀವು ನೆನಪು ಮಾಡಿಕೊಳ್ಳೋ ದೃಷ್ಟಿಯಿಂದ ಅಬ್ಬಕ್ಕ ಉತ್ಸವವನ್ನು ನಾವು ಮಾಡುವ, ನೀವು ಎಮ್ ಎಲ್ ಎ ಅವರಿಗೆ, ಮತ್ತು ನಾವು ಮುಂದಿನ ದಿನಗಳಲ್ಲಿ ಇಲ್ಲಿ ಯಾರು ಎಮ್ ಎಲ್ ಎ ಆಗ್ತಾರೆ ಅವರನ್ನು ಗೌರವ ಅಧ್ಯಕ್ಷ ಮಾಡಿಕೊಂಡು ನಾವು ಪ್ರತಿ ವರ್ಷ ಉಳ್ಳಾಲದಲ್ಲಿ ಅಬ್ಬಕ್ಕೋತ್ಸವ ಮಾಡುವ ಅಂತ ಹೇಳಿದರು. ಆದ್ದರಿಂದ ಆ ಸಲ ನಾನು ಅದಕ್ಕೆ ಗೌರವ ಅಧ್ಯಕ್ಷನಾಗಿದ್ದೇನೆ. ಆ ನಂತರದ ವರ್ಷ ಕೂಡ ನಾನೇ ಆಗಿದ್ದೆ, ನಾನು ಎಮ್ ಎಲ್ ಎ ಆಗದಿದ್ದೆ. ಆ ನಂತರ ಎಮ್ ಎಲ್ ಎ ಅವರನ್ನು ಮಾಡುವಂಥ ಅದು ಹಣಕಾಸಿನ ವಿಚಾರ, ಅದಕ್ಕೆಲ್ಲ ಮಾಜಿ ಎಮ್ ಎಲ್ ಎಗಿಂತ ಎಮ್ ಎಲ್ ಎಗೆ ಅಧಿಕಾರ ಜಾಸ್ತಿ ಬರ್ತದೆ. ಆ ದೃಷ್ಟಿಯಿಂದ ಎಮ್ ಎಲ್ ಎ ಅವರನ್ನೇ ಮಾಡ್ತಾಯಿದ್ದಾರೆ.
ಓಕೆ, ಆ ಒಂದು ಅಬ್ಬಕ್ಕ ಉತ್ಸವ ಸಮಿತಿಗೆ ಸಾಂಸ್ಕೃತಿಕ ಇಲಾಖೆಯಿಂದ ಅನುದಾನವನ್ನು ಕೊಡಿಸಿದವರು ನೀವು ಅನ್ನೋ ಮಾತು.
ಹೌದು, ನಾನು ಪ್ರಾರಂಭದಲ್ಲಿ ನಾನು ಮತ್ತು ದಿನಕರ ಉಳ್ಳಾಲ್ ಪ್ರಾರಂಭದಲ್ಲಿ ನಮಗೆ ಅಂತ ಹೇಳಿದರೆ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದ್ದೇವೆ, ಕನ್ನಡ ಸಂಸ್ಕೃತಿ ಇಲಾಖೆಯವರನ್ನು ಭೇಟಿ ಮಾಡಿದ್ದೇವೆ.
ಓಕೆ
ಮನವಿ ಕೊಟ್ಟ ತಕ್ಷಣ ಅದು ಏನಾಗಲ್ಲ. ಆದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದವಾಗ ನಾನು ಮತ್ತು ದಿನಕರ ಉಳ್ಳಾಲರು ನನಗೆ ಪರಿಚಯದವರು, ನಮ್ಮ ಪಾರ್ಟಿಯವರಲ್ಲ. ನಾನು ಬ್ಯಾಂಗ್ಳೂರಿಗೆ, ನಾವಿಬ್ಬರು ಬ್ಯಾಂಗ್ಳೂರಿಗೆ ಹೋಗಿದ್ದೆವು, ಒಂದು ಮನವಿಯನ್ನು ಮಾಡಿದ್ದೆವು ಅಬ್ಬಕ್ಕ ಉತ್ಸವದ ಬಗ್ಗೆ. ಆವಾಗ ಅವರಿಗೆ ಅದರ ಬಗ್ಗೆ ಗಮನ ಸೆಳೆದಿತ್ತು. ನಾನು ಹೇಳಿದೆ, ನಾವು ಹೀಗೆ ಹೀಗೆ ಉಂಟು, ನಮಗೆ ಅದು ಕಷ್ಟ ಆಗುತ್ತೆ, ಆದ್ದರಿಂದ ಸರ್ಕಾರದ ವತಿಯಿಂದ ನೀವೀಗ ಮುಖ್ಯಮಂತ್ರಿ ಕೊಡಬೇಕಂತೇಳಿ ಅದು ಅತ್ಲಾಗಿತ್ಲಾಗಿ ನೋಡಲಿಲ್ಲ ಪುಣ್ಯಾತ್ಮ. ನಾನು ಕೊಟ್ಟ ಮನವಿ ಕಾ ನನ್ನ ಎದುರಿನಲ್ಲಿ ನನ್ನ ಮನವಿಯ ಮೇಲೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿ ಕೊಟ್ಟರು. ಅದೇ ಆ ನಂತರ ಪ್ರತಿ ವರ್ಷ ಬರ್ತಾಯಿತ್ತು ಜಿಲ್ಲಾಧಿಕಾರಿಗಳಿಗೆ. ಆ ನಂತರ ಅದಕ್ಕೆ ತಕರಾರು ಬಂತು, ಒಂದು ನಾಲ್ಕೈದು ವರ್ಷ ಆಗುವಾಗ ತಕರಾರು ಬಂತು. ಏನಂತ ಹೇಳಿದರೆ, ಇವುದು ಅಬ್ಬಕ್ಕ ಉತ್ಸವ ಸಮಿತಿ ಅದು ಖಾಸಗಿ, ಇದು ಸರ್ಕಾರದ ಹಣ, ಅದನ್ನು ಸರ್ಕಾರ ಇಲಾಖೆಯವರೇ ಮಾಡಬೇಕಲ್ಲದೆ ಅವರಿಗೆ ಕೊಡೋದು ಅದು ತಪ್ಪಾಗತ್ತೆ ಎಂಬ ಪತ್ರಿಕೆಯಲ್ಲಿ ಬಂತು. ಮತ್ತು ಕೆಲವು ಟೀಕೆ ಮಾಡಿದರು. ಆದ್ದರಿಂದ ಜಿಲ್ಲಾಧಿಕಾರಿಗಳು ಹೀಗೆ ಹೀಗೆ ಬಂದಿದೆ, ನೀವು ಓದಿರ್ಬೋದು, ಆದ್ದರಿಂದ ಸಾರಿ ನಮಗೆ ಕೊಡಲಿಕ್ಕೆ ಆಗಲ್ಲ ಅಂತ ಹೇಳಿದರು. ಹಾಂ ಓ
ನಿಂತು ಹೋಗಿದೆ ಈಗ, ಈಗ ಸಿಗ್ತಾ ಇಲ್ಲ. ನಿಂತು ಹೋಗಿದೆ ಈಗ, ಸಿಗ್ತಾ ಇಲ್ವಾ ಅನುದಾನ?
ಈ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೆ, ನಾಲ್ಕು ವರ್ಷದ ಕೆಳಗಡೆ ಪುನಃ ನಾವೊಂದು ಸಲ ಪ್ರಯತ್ನ ಮಾಡಿದೆವು. ನಾವೊಂದು ಒಟ್ಟಾಗಿ ಇದ್ದುಕೊಂಡು, ಆವಾಗ ಯಾರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಗೊತ್ತಿರಲಿಲ್ಲ, ನಾವು ಸರ್ಕಾರಕ್ಕೆ ಬರೆದೆವು. ಹತ್ತು ಲಕ್ಷ ಕೊಟ್ಟರು, ಹತ್ತು ಲಕ್ಷ ಕೊಟ್ಟರು ಜಿಲ್ಲಾಧಿಕಾರಿಗಳಿಗೆ ಬಂತು. ಆದರೆ ಹಣ ಈಗಲೂ ಅವರ ಹತ್ರವೇ ಉಂಟು, ಕೊಡಲಿಲ್ಲ. ಅವರೂ ಮಾಡಲಿಲ್ಲ, ನಾವು ಮಾಡಲಿಲ್ಲ. ಕೆಲವು ವರ್ಷ ಅದು ವ್ಯತ್ಯಾಸ ಅಂತ ಹೇಳಿದರೆ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಅಬ್ಬಕ್ಕ ಉತ್ಸವ ಮಾಡ್ತಾಯಿದ್ರು. ಜನಾಕರ್ಷಣೆ ಇಲ್ಲ, ಐವತ್ತು ಜನ ಕೂಡ ಸೇರ್ತಾ ಇರಲಿಲ್ಲ. ಒಂದು ಪುಷ್ಪ ಪುಷ್ಪಟನ್ ಸಿಸ್ಟಮ್ನ ಥರದಲ್ಲಿ ಮಾಡಿದರೆ ಅದು ಆಗೋದಿಲ್ಲ. ಸಾರ್ವಜನಿಕರ ವಿಶ್ವಾಸ ಗಳಿಸಬೇಕು, ಜನ ಸೇರಿಸುವಂಥ ವ್ಯವಸ್ಥೆಗಳು ಮಾಡಬೇಕು, ಆ ಥರ ಮಾಡಲಿಲ್ಲ. ಆದ್ದರಿಂದ ಅದು ಅಷ್ಟಾಗಲಿ ಆಗಲಿಲ್ಲ. ನಾವು ಪ್ರತಿ ವರ್ಷ ಕೂಡ ಸಾರ್ವಜನಿಕರ ದೇಣಿಗೆಯನ್ನು ಪಡ್ಕೊಂಡು ನಾವು ಮಾಡ್ತಾಯಿದ್ದೇವೆ. ನಮಗೆ ವಿನಯ್ ಹೆಗ್ಡೆಯವರು, ಏಣಪ್ಪಯ್ಯನವರು, ಕಣಚೂರು ಮೋಣಾಕ ಮತ್ತು ಬೇರೆ ಒಂದು ಒಂದು ಐ ಒಂದು ಏಳೆಂಟು ಹತ್ತು ಜನ ದೊಡ್ಡ ಮಟ್ಟದ ಹಣ ಕೊಡ್ತಾಯಿದ್ರು. ಆದ್ದರಿಂದ ಅದರಲ್ಲಿ ಆಗ್ತಾ, ಆದರೂ ಕೂಡ ಕಷ್ಟ ಆಗ್ತಿತ್ತು, ಹತ್ತು ಲಕ್ಷದವರೆಗೆ ಖರ್ಚಾಗ್ತಿತ್ತು, ಅಷ್ಟು ಸಂಗ್ರಹ ಆಗ್ತಾ ಇರಲಿಲ್ಲ.
ನಿಮ್ಮ ಒಂದು ರಾಜಕೀಯ ಭವಿಷ್ಯದಲ್ಲಿ ರಾಜಕೀಯ ಅಂದ್ರೆ ಏನು ಅಂತ ನಿಮ್ಗೆ ಅರ್ಥ ಆಯ್ತು?
ರಾಜಕೀಯ ಅಂತ ಹೇಳಿದರೆ ಪ್ರಾಮಾಣಿಕತೆ ಇರಬೇಕು. ರಾಜಕೀಯದಲ್ಲಿ ನಾವು ದುಡಿಬೇಕು, ದುಡಿದು ಹತ್ತು ಜನರಿಗೆ ಅದರಿಂದ ಪ್ರಯೋಜನ ಆಗಬೇಕು. ಅದು ಯಾವುದೇ ಆಗ್ತದೆ, ಏನೇ ವಿಚಾರ ಆಗ್ತದೆ ಅಷ್ಟೇ.
ಓಕೆ, ನಿಮ್ಮ ಆ ಕಾಲದೊಂದು ರಾಜಕೀಯಕ್ಕೂ ಈಗ ಪ್ರೆಸೆಂಟ್ ಸಿಚುವೇಶನ್ಗೂ ಏನು ಒಂದು ಡಿಫ್ರೆಂಟ್ ನಿಮಗೆ ಕಾಣುತ್ತಾ ಅಂತ?
ಆವಾಗಲೂ ಭ್ರಷ್ಟಾಚಾರದ ವ್ಯವಸ್ಥೆಗಳು ಆಗಲೂ ಕೂಡ ಇತ್ತು, ಈಗ ಅದಕ್ಕಿಂತ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಆದ್ದರಿಂದ ಅದನ್ನು ನಾವು ಅಲ್ಲಗಳೆಯಲಿಕ್ಕೆ ಬರೋದಿಲ್ಲ. ನನಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಥವಾ ಅವಿದ್ಯಾವಂತ ಕಡುಬಡವ ನೇರವಾಗಿ ಸರ್ಕಾರಿ ಕಚೇರಿಗೆ ಹೋಗಿ ತನ್ನ ಕೆಲಸಗಳನ್ನು ಮಾಡಿಸಿಕೊಂಡು ಬರುವಷ್ಟು ನಮಗೆ ವ್ಯವಸ್ಥೆಗಳು ಬೇಕು, ಆಗಬೇಕು. ಅದೇ ಹಾಗೆ ಆಗ್ತಾ ಇಲ್ಲ.
ಒಬ್ಬ ನಿಜವಾದ ಜನಪ್ರತಿನಿಧಿ ಯಾವ ರೀತಿಯಾಗಿರ್ಬೇಕು ಅಂತ?
ಜನಪ್ರತಿನಿಧಿ ಸಾರ್ವಜನಿಕರಿಗೆ ಅವನ ಕ್ಷೇತ್ರದಲ್ಲಿರುವಾಗ ಅವರ ಸಮಸ್ಯೆಗಳಿಗೆ ಅವ ಕಿವಿ ಕೊಡುವಂಥದ್ದು, ಅವರ ಹತ್ರ ಮಾತನಾಡುವಂಥದ್ದು ಎಲ್ಲ ಸಮಯದಲ್ಲಿ ಸಿಗುವಂಥದ್ದು ಆಗಬೇಕು, ಎಲ್ಲ ಸಮಯದಲ್ಲಿ.
ಈಗ ನೆಕ್ಸ್ಟ್ ನೀವೇನಾದ್ರೂ ನಿಮಗೆ ಚಾನ್ಸ್ ಸಿಕ್ಕಿದ್ರೆ ಎಮ್ ಎಲ್ ಎ ಅಥವಾ ಬೇರೆ ಪಕ್ಷಕ್ಕೆ ಏನಾದರೂ ಹೋಗ್ಲಿಕ್ಕೆ ನೀವು ಹೋಗ್ತೀರಾ ಅಂತ?
ಇಲ್ಲ ಇಲ್ಲ, ಇನ್ನು ರಾಜಕೀಯದಲ್ಲಿ ಯಾವುದೇ ಅಪೇಕ್ಷೆಯಲ್ಲಿ ನಾನಿಲ್ಲ.
ಈ ಇಲ್ಲ.
ನನಗೆ ಕೊಟ್ಟರೂ ಬೇಡ.
ಹ್ಮ್
ಯಾಕಂತ ಹೇಳಿದರೆ ನನಗೆ ಪ್ರಾಯ ಆಯಿತು, ಆರೋಗ್ಯದ ಸಮಸ್ಯೆಗಳು ಅದಿದ್ದೆಲ್ಲ ಇರ್ತದೆ.
ಓಕೆ,
ಆದ್ದರಿಂದ ಅದು ಇನ್ನೂ ಅದು ನನಗೆ ಆ ಆಕಾಂಕ್ಷೆಗಳು ಯಾವುದೂ ಇಲ್ಲ. ಹೀಗೆ ನಾಮಿನೇಟ್ ಮಾಡ್ತೇವೆ ಅಂತ ಹೇಳಿದರೆ ನನಗೆ ಬೇಡ ಬೇಡ ಬೇಡ, ಆಗೋದಿಲ್ಲ.
ಬೇಡ, ನಿಮಗೆ ಸಾಕಾಗಿ ಹೋಗಿದೆ.
ಯಾಕೆ ಅಲ್ಲ, ಹಾಗೆ ಯಾಕೆ ಬೇಡ ಅಂತ ಹೇಳಿದರೆ, ಹಣ ಖರ್ಚು ಮಾಡಿ ಚುನಾವಣೆಗೆ ಸ್ಪರ್ಧೆ ಮಾಡೋದು ಬೇರೆ ವಿಚಾರ.
ಹ್ಮ್
ಆ ಪೋಸ್ಟಿಗೆ ಎಮ್ ಎಲ್ ಎ ಆಗಲಿ ಎಮ್ ಎಲ್ ಸಿ ಆಗಲಿ ಅದನ್ನು ಸ್ಟಡಿ ಮಾಡಬೇಕು. ವಿಧಾನಸಭೆ ವಿಧಾನ ಪರಿಷತ್ತಿನ ಕಾರ್ಯಕಲಾಪಗಳ ಬಗ್ಗೆ ತಿಳ್ಕೊಳ್ಬೇಕು, ನಮ್ಮ ಜನರ ಸಮಸ್ಯೆಗಳನ್ನು ಅಲ್ಲಿ ಎತ್ತಬೇಕು, ಅದನ್ನೆಲ್ಲ ಆ ಕ್ಷೇತ್ರಕ್ಕೆ ಹೋಗಬೇಕು, ಗ್ರಾಮಕ್ಕೆ ಹೋಗಬೇಕು, ಜನರನ್ನು ಮಾತನಾಡಿಸಬೇಕು. ಅದೆಲ್ಲ ಮಾಡಿದರೆ ಮಾತ್ರ ಒಬ್ಬ ಜನಪ್ರತಿನಿಧಿ, ಇಲ್ಲದಿದ್ದರೆ ಆಗೋದಿಲ್ಲ. ನನ್ನ ಮನೆಯಲ್ಲಿ ಕೂತು ನನ್ನ ಮನೆಗೆ ಬನ್ನಿ ಅಂತ ಹೇಳಿದರೆ ಆಗೋದು. ನಾವು ಸಮಸ್ಯೆ ಇದ್ದಾಗ ಅಲ್ಲಿ ಎದ್ಕೊಂಡು ಹೋಗ್ಬೇಕು, ಯಾರೋ ಹೇಳಿದ್ರು ಅಂತ ಹೇಳಿ ನಾವು ಹೋಗ್ಬೇಕಲ್ಲಿ. ಇಲ್ಲದಿದ್ದರೆ ಸಮುದ್ರ ಕೊರತೆ ಆಗ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ಕೃಷಿಕರ ಸಮಸ್ಯೆ ಇರ್ಬೋದು, ವ್ಯಾಪಾರಸ್ಥರ ಸಮಸ್ಯೆ ಇರ್ಬೋದು, ಮೀನುಗಾರರ ಸಮಸ್ಯೆ ಎಲ್ಲ ಅವರವ್ರದ್ದೇ ಉಂಟು. ನಾವಲ್ಲಿ ಹೋಗಿ ಅದನ್ನು ತಿಳ್ಕೊಳ್ಬೇಕು, ಆಗ ಮಾತ್ರ ಒಬ್ಬ ಜನಪ್ರತಿನಿಧಿ ಆಗ್ತಾನೆ. ಆದ್ದರಿಂದ ಈ ಪ್ರಾಯದಲ್ಲಿ ಆರೋಗ್ಯ ದೃಷ್ಟಿಯಿಂದ ನನ್ನಿಂದ ಆಗೋದಿಲ್ಲ, ನಾನು ಅದರ ಬಗ್ಗೆ ತಲೆ ಕೆಡಿಸೋದು ಕೂಡ ಇಲ್ಲ.
ಉಳ್ಳಾಲ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಯಾವತ್ತಾದ್ರೂ ಬಿಜೆಪಿ ಬರುವ ಚಾನ್ಸ್ ಇದೆಯಾ? ಇರ್ಬೋದಾ?
ಬಿ ಜೆ ಪಿ ಬರ್ಬೋದು.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ಇಲ್ಲಿ ಮೇಲ್ನೋಟಕ್ಕೆ ಹಿಂದೂಗಳಿಗಿಂತ ಹತ್ತು ಸಾವಿರ ಮತಗಳು ಮುಸಲ್ಮಾನರದ್ದು ಜಾಸ್ತಿ ಇದೆ. ಅದರ ಮೇಲೆ ಹದಿನಾಲ್ಕು ಸಾವಿರ ಮತಗಳು ಕ್ರಿಶ್ಚಿಯನ್ರದ್ದಿದೆ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ರಾಣಿಪುರ ಅಂತ ಉಂಟು ನಮ್ಮ ಕುತ್ತಾರಿನಲ್ಲಿ, ಅಲ್ಲಿ ನಾನು ಕಾಲೇಜಿಗೆ ಹೋಗುವ, ಅದಕ್ಕೆ ಶಾಲೆಗೆ ಹೋಗುವಾಗ ಅಲ್ಲಿ ನಮಗೆ ಅಕ್ಕಿ, ಗೋಧಿ, ಬೆಲ್ಲ ಅದನ್ನೆಲ್ಲ ಹೊರದೇಶದಿಂದ ತಂದು ಕೊಡ್ತಾ ಇದ್ದೆ ಧರ್ಮಾರ್ಥ.
ಹ್ಮ್
ಹಾಗೆ ನಾನು ಹೋಗ್ತಾ ಇದ್ದೆ. ಒಂದು ಸಲ ಅಲ್ಲಿ ಗುರುಗಳು ಸಭೆ ಕರೆದ್ರು. ನಾನಾಗ ಕಾಲೇಜಿಗೆ ಹೋಗುವಂಥ ಸಂದರ್ಭ ನಾನು ಅವರ ಕಾರ್ಯವೈಖರಿಯನ್ನು ಟೀಕೆ ಮಾಡಿದ್ದೇನೆ. ಅದಕ್ಕೆ ಅವರು ಹೇಳಿದರು, ನೀವು ಯಾಕೆ ನಮ್ಮೊಟ್ಟಿಗೆ ಸೇರಿಕೊಳ್ಬಾರ್ದು ಅಂತ ನಾನು ಹೇಳಿದರು. ಫಾದರ್ ಜಿ ಬಿ ಪಿಂಟು ಅಂತ ಅವ್ರ ಹೆಸರು. ಆಯ್ತು ಅಂತ ಹೇಳಿದೆ. ಹಾಗೆ ನಾನು ಆ ಮೀಟಿಂಗ್ ಹೋದಾಗ ನನ್ನನ್ನು ಅವರು ಕಾರ್ಯದರ್ಶಿ ಮಾಡಿದರು, ಅವರು ಅಧ್ಯಕ್ಷರು. ಅಲ್ಲಿ ಇವತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮಾಡ್ತಾ ಉಂಟಲ್ಲ, ಮನೆ ಇಲ್ಲದವರಿಗೆ ಮನೆ ಕಟ್ಟಿಕೊಡುವಂಥದ್ದು, ಕೃಷಿಗೆ ಸಾಲ ಕೊಡುವಂಥದ್ದು, ಬೇರೆ ಬೇರೆ ವ್ಯವಸ್ಥೆ, ಅದು ವೆಸ್ಟ್ ಜರ್ಮನಿಯಿಂದ ಬೇರೆ ಬೇರೆ ಅವರ ಕ್ರಿಶ್ಚಿಯನ್ ಸಂಸ್ಥೆಯ ಮುಖಾಂತರ ಹಣವನ್ನು ತರಿಸುವುದು ಇಲ್ಲಿ ಪ್ರಾಮಾಣಿಕವಾಗಿ ಇಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರೊಟ್ಟಿಗೆ ನಾನಿದ್ದೆ. ಅದು ನನಗೆ ಹೆಚ್ಚು ಪ್ರಚಾರ ಕೊಟ್ಟಿದ್ದು, ಪ್ರಯೋಜನ ಕೊಟ್ಟಿದ್ದು ಚುನಾವಣೆಗೆ. ಯಾಕಂತ ಹೇಳಿದರೆ ಕಮ್ಯುನಲ್ನ ಪ್ರಶ್ನೆನೇ ಬರಲ್ಲಲ್ಲ. ಅದರಲ್ಲದೆ ಆಗ ಪರ್ತಿಪಾಡಿಯವರ ಕೆಲವು ಹಾಜರುಗಳು, ಕೆಲವು ಶ್ರೀಮಂತರು ಮುಸಲ್ಮಾನರು ಕೂಡ ಅಲ್ಲಿ ಮೀಟಿಂಗ್ ಬರ್ತಾಯಿತ್ತು. ಸುಮಾರು ಒಂದು ಐವತ್ತು ನೂರು ಜನ ಸೇರ್ತಾ ಇದ್ದೆವು. ಅದು ನನಗೆ ನೆಗೆಟಿವ್ ಆಗಲಿಲ್ಲ, ನನಗೆ ಪಾಸಿಟಿವ್ ಆಗಿತ್ತು. ಅದು ಒಂದು ಕಾರಣ, ಒಂದು ಕಾರಣ ಅದು ಎಲ್ಲ ಅಂತ ಹೇಳಲಿಕ್ಕೆ ಆಗುತ್ತೆ. ಈಗ ಅಂತ ಹೇಳಿದರೆ ಈಗ ವ್ಯತ್ಯಾಸಗಳು, ಕೋಮು ಗಲಭೆಗಳೆಲ್ಲ ದೇಶದಲ್ಲಿ ಆಗಲಿ, ರಾಜ್ಯದಲ್ಲಿ ಆಗಲಿ, ಜಿಲ್ಲೆಯಲ್ಲಿ ಆಗಲಿ, ಇಲ್ಲೆಲ್ಲ ಆಗುವಾಗ ಹಿಂದೂ ಬೇರೆ, ಮುಸಲ್ಮಾನ್ ಬೇರೆ, ಕ್ರಿಶ್ಚಿಯನ್ ಬೇರೆ ಅಂತ ಆಗಿದೆ. ಒಟ್ಟು ಓಟ್ನಲ್ಲಿ ಹಿಂದೂಗಳಿಗಿಂತ ಹತ್ತು ಸಾವಿರ ಮುಸಲ್ಮಾನರದ್ದು ಓಟು ಜಾಸ್ತಿ ಉಂಟು. ಅದರ ಮೇಲೆ ಹದಿನಾಲ್ಕು ಸಾವಿರ ಓಟು ಕ್ರಿಶ್ಚಿಯನ್ರದ್ದುಂಟು ಒಟ್ಟು. ಆದ್ದರಿಂದ ಇಪ್ಪತ್ನಾಲ್ಕು ಸಾವಿರ ಓಟನ್ನು ತೆಗೆದುಕೊಳ್ಳುವುದು ಕಷ್ಟ. ಅದೇ ಅದೇ ಸಮಸ್ಯೆ ಬಿ ಜೆ ಪಿಗೆ. ಕಾಲೇಜಿಗೆ ಹೋಗಿ ಆನಂತರ ಸಿ ಪಿ ಸಿ ಕಂಪನಿಗೆ ಕೆಲಸಕ್ಕೆ ಸೇರಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ, ಎಪ್ಪತ್ತು ಎಪ್ಪತ್ತೈದು.
ಹ್ಮ್ ಹ್ಮ್
ನಾನು ಎಂಬತ್ತ ಒಂಬತ್ತರಲ್ಲಿ ಸ್ಪರ್ಧೆ ಮಾಡಿದ್ದು ಫಸ್ಟ್ ಟೈಮ್.
ಓಕೆ
ಆದರೆ ಆವಾಗಲೇ ನಾನು ಪ್ರಧಾನ ಕಾರ್ಯದರ್ಶಿ ಪಾರ್ಟಿದ್ದು.
ಹ್ಮ್ ಹ್ಮ್
ಆದ್ದರಿಂದ ನನಗೆ ಚುನಾವಣೆದು, ಪಾರ್ಟಿದ್ದು ಅದರ ಬಗ್ಗೆ ಹೆಚ್ಚು ಅನುಭವ ಇತ್ತು, ಕಾರ್ಯಕರ್ತರ ಪರಿಚಯ ಇತ್ತು. ಎಲ್ಲವೂ ಧರ್ಮಾರ್ಥ, ಹಣ ಕೊಡುವಂಥ ಪ್ರಶ್ನೆಯೇ ಇರಲಿಲ್ಲ.
ಕೊನೆಯದಾಗಿ ನೆಕ್ಸ್ಟ್ ಈಗ ರಾಜಕೀಯಕ್ಕೆ ಬರುವವರು ಇರ್ತಾರಲ್ಲ, ಈಗ ಒಂದು ಆಸಕ್ತಿ ಇರೋರು ರಾಜಕೀಯ ಬರಬೇಕು ಅಂತ ಇರ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ ಅಂತ?
ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳಿ, ಪ್ರಾಮಾಣಿಕವಾಗಿರಿ, ಕ್ಷೇತ್ರದ ಸಮಸ್ಯೆಗಳ ಅರಿವಿರಲಿ. ಅದಕ್ಕೋಸ್ಕರ ಹೋರಾಟ ಆದರೆ ಹೋರಾಟ, ಅಥವಾ ಜನರ ಸಮಸ್ಯೆಯನ್ನು ಆಲಿಸಲಿಕ್ಕೋಸ್ಕರ ಜನರ ಮನೆ ಭೇಟಿಯನ್ನು ಮಾಡಿ ಅಂತ ಹೇಳ್ತಾ ಇದ್ದೆ.
ಎಕ್ಸ್ ಎಮ್ ಎಲ್ ಎ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು, ಬಟ್ ನಿಮ್ಮ ಒಂದು ರಾಜಕೀಯ ಭವಿಷ್ಯ ಯಾವ ರೀತಿಯಾಗಿತ್ತು ಅಂತ ತುಂಬಾ ಜನರಿಗೆ ಅದರ ಬಗ್ಗೆ ಕ್ವಶನ್ಸ್ ಇತ್ತು. ಯಾಕಾಗಿ ಇವರು ಬಿಜೆಪಿ ಪಕ್ಷದಲ್ಲಿ ಮತ್ತೊಮ್ಮೆ ನಿಲ್ಲಿಲ್ಲ ಅಂತ. ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಕ್ತು. ನಿಮ್ಮ ಅಮೂಲ್ಯವಾದ ಟೈಮನ್ನು ನಮಗೋಸ್ಕರ ಕೊಟ್ಟದಾಗಿ ಧನ್ಯವಾದಗಳು ಸರ್.
ಧನ್ಯವಾದ.
ಎಸ್, ಇದಾಗಿತ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Ullalavani. ನಮಸ್ಕಾರ.